Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದರೆ, ನಮ್ಮ ನಮ್ಮದು ಒಂದು ಹಳೆ tractor ನ ಕೊಟ್ಬಿಟ್ಟು ಹೊಸ tractor ನ ಬುಕ್ ಮಾಡಿದ್ವಿ. ಸೊ ಹಾಗಾಗಿ ಇವತ್ತು tractor ಡೆಲಿವರಿ ಆಗೋ ದಿನ. ಸೊ ಹಾಗಾಗಿ ನಾವು ಎಲ್ಲರೂ ಹೊರಟಿದ್ದೀವಿ tractor ನ ತೊಗೊಂಡು ಬರೋದಕ್ಕೆ. ನಮ್ಮ ಮನೆಯಿಂದ ನಾನು, ನನ್ನ ಹಸ್ಬೆಂಡು, ಹಾಗೆ ನಮ್ಮ ಮಮ್ಮಿ, ಡ್ಯಾಡಿ ಮತ್ತು ನಮ್ಮ ಟ್ಯಾಕ್ಟ್ರಿ ಡ್ರೈವರ್ ಅಂಕಲ್ಲು ಹೋಗ್ತಾ ಇದ್ದೀವಿ. ನಾವು ಈ tractor ತೊಗೊಳ್ತಾ ಇರೋದು ಶಿವಮೊಗ್ಗ ಶೋರೂಮಲ್ಲಿ. ಸೊ ಹಾಗಾಗಿ ನಾವು ಶಿವಮೊಗ್ಗ ಅಷ್ಟು ಜಾಸ್ತಿ ನಾವು ಶಿವಮೊಗ್ಗಕ್ಕೆ ಹೋಗೋದಿಲ್ಲ ಯಾವುದಕ್ಕೂ ಶಾಪಿಂಗಿಗೆ ಅದಕ್ಕೆಲ್ಲ. ಹಳೆ tractor ಸಹ ಅಲ್ಲೇ ತೊಗೊಂಡಿದ್ವಿ, ಹಾಗಾಗಿ ನಾವು ಅಲ್ಲೇ ಹೋಗಬೇಕಾಯಿತು. ಸೊ Finally ಅದ್ರ ಹಿಂದ್ಲ ದಿನ ನಾನು ಹಳೆ tractor ಇನ್ನೇನು ಹೋಗಬೇಕಾಗಿತ್ತು, ಒಂದು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಇದೇ ನಮ್ಮ ಹಳೆ tractor ಸೋನಾಲಿಕಾ. ನನಗೆ ಟ್ರ್ಯಾಕ್ಟರ್ಸ್ ಬಗ್ಗೆ ಎಲ್ಲ ಅಷ್ಟೊಂದು ಐಡಿಯಾ ಇಲ್ಲ. ಇದೇ ನಮ್ಮದು ಹಳೆ ಗಾಡಿ ಅಂತ ಹೇಳ್ಬೋದು. ಇದು ಬಂದುಬಿಟ್ಟು ಎಂಟು ವರ್ಷದ ಗಾಡಿ, ಏಯ್ಟ್ ಇಯರ್ಸ್ ಆಯಿತು ತೊಗೊಂಡು. ವರ್ಷಗಳು ಹೇಗೆ ಹೋಗ್ತವೆ ಅಂತಲೇ ಗೊತ್ತಾಗೋದಿಲ್ಲ ಫ್ರೆಂಡ್ಸ್. ಬಟ್ ಈಗ ಚೇಂಜ್ ಮಾಡ್ತಾ ಇದ್ದೀವಿ, because ಇದೆಲ್ಲ ಹಳೆ ಸ್ವಲ್ಪ ಏಯ್ಟ್ ಇಯರ್ಸ್ ಬ್ಯಾಕ್ ಇದು ಸ್ವಲ್ಪ ಹಳೆ ಮಾಡೆಲ್ ಆಗಿರೋದ್ರಿಂದ ತೋಟ ಅದರಲ್ಲೆಲ್ಲ ಇದು ಓಡಾಡೋದಕ್ಕೆ ಕಷ್ಟ ಆಗುತ್ತೆ. ಅಡಿಕೆ ಗಿಡ ಗಿಡಗಳಿರುತ್ತಲ್ಲ, ಅದೆಲ್ಲ ಡ್ಯಾಮೇಜ್ ಆಗುತ್ತೆ. ಹಾಗೆ ಇದರಲ್ಲಿ ಪವರ್ ಸ್ಟೇರಿಂಗ್ ಇಲ್ಲ ಅಂತೆ. ಪವರ್ ಸ್ಟೇರಿಂಗ್ ಇದ್ದರೆ ತುಂಬಾ ಚೆನ್ನಾಗಿ ಈಸಿಯಾಗಿ ಟೈಮ್ ಕೂಡ ಸೇವ್ ಆಗುತ್ತೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ನನಗಷ್ಟು ಫೀಚರ್ಸ್ ಗೊತ್ತಿಲ್ಲ ಟ್ರ್ಯಾಕ್ಟರಿನ ಬಗ್ಗೆ ಹೇಗೆ ಏನು ಅಂತ. ಕಾರ್ ಆದರೆ ಗೊತ್ತಿದೆ, because ನಾವು ಕಾರ್ ಆರ್ಡರ್ ಮಾಡಬೇಕಾದ್ರೆ ಎಲ್ಲ ತಿಳ್ಕೊಂಡಿದ್ವಿ. ಮುಂಚೆನೂ ಕಾರಿನ ಬಗ್ಗೆನೂ ಅಷ್ಟು ನಂಗೆ ಗೊತ್ತಿದ್ದಿಲ್ಲ. ಬಟ್ ನಾವು ತಗೋಬೇಕು ಅಂತ ಅಂದಾಗ ಸುಮಾರು ವೇರಿ ಸುಮಾರು ವೆರೈಟಿ ಕಾರ್ಗಳನ್ನ ನೋಡಿ ಅದ್ರ ಫೀಚರ್ಸ್ ಎಲ್ಲ ತಿಳ್ಕೊಂಡಿರ್ತೀವಲ್ಲ, ಹಾಗಾಗಿ ಈಗ ನನಗೆ ಅದ್ರ ಬಗ್ಗೆ ಐಡಿಯಾ ಇದೆ. ಬಟ್ tractor ಬಗ್ಗೆ ನನಗಷ್ಟು ಐಡಿಯಾ ಇಲ್ಲ. ನಮ್ಮ ಡ್ಯಾಡಿ, ನನ್ನ ಹಸ್ಬೆಂಡ್ ಅವ್ರಿಗೆ ಗೊತ್ತಿದೆ. ಸೊ ಇದೇ ನಮ್ಮ ಹಳೆ tractor, ಎಂಟು ವರ್ಷದ ಹಿಂದೆ ತೊಗೊಂಡಿದ್ದು. ಇನ್ನೂ ಚೆನ್ನಾಗೇ ಇದೆ ನೋಡೋದಕ್ಕೆ, ಯಾಕಂದರೆ ನಮ್ಮದು ಓನ್ ಯೂಸ್ ಆಗಿರೋದ್ರಿಂದ ಚೆನ್ನಾಗೇ ಇರ್ತವೆ. ನಮ್ಮ ಮನೇಲಿ ವೆಹಿಕಲ್ಸ್ ಯಾವೂ ಹಾಳಾಗೋದಿಲ್ಲ. ಜಸ್ಟ್ ನಮ್ಮ ಓನ್ ಯೂಸ್, ನಮ್ಮ ಹೊಲಗಳಿಗೆ ಅಷ್ಟೇ ಯೂಸ್ ಮಾಡ್ಕೊಳ್ಳೋದು, ಮನೆ ಹತ್ರ ನಿಲ್ಲಿಸೋದು. ಬೇರೆ ಹೊಲಗಳಿಗೆಲ್ಲ ಹೋಗಿ ಕೆಲಸ ಮಾಡೋದು ಆ ಥರ ಎಲ್ಲ ಮಾಡೋದಿಲ್ಲ ನಮ್ಮ ಮನೆಯಲ್ಲಿ, ಓನ್ ಯೂಸು. ಸೊ ಇವಾಗ Finally ಶೋರೂಮಿಗೆ ರೀಚ್ ಆದ್ವಿ. ನಾವು ಬುಕ್ ಮಾಡಿರೋ tractor ಬಂದುಬಿಟ್ಟು John Deere ಅಂತೇಳಿ. ಇವತ್ತು ಸ್ವಲ್ಪ ಟ್ರ್ಯಾಕ್ಟರ್ಗಳು ಹಾಗೆ ಡೆಲಿವರಿ ಆಗ್ತಾ ಇದೆ, ಹಾಗಾಗಿ ದೊಡ್ಡ ದೊಡ್ಡ ಲಾರಿಗಳೆಲ್ಲ ಬಂದಿದೆ tractor ಡೆಲಿವರಿಗಳು ಮಾಡೋದಕ್ಕೆ. ನೀವು ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ಟ್ರಕ್ ಅಂತ.
ಇದ್ರ ಒಳಗಡೆ ಟ್ರ್ಯಾಕ್ಟರ್ಸ್ ಇಟ್ಕೊಂಡು ಬಂದು ಇಲ್ಲಿ ಡೆಲಿವರ್ಡ್ ಆಗುತ್ತೆ. ಸೊ ನೋಡಿ ಫ್ರೆಂಡ್ಸ್, ಒಳಗಡೆ ಹೋಗಿ ಹೋಗ್ತಿದ್ದಂಕಲೇ ನಮ್ಮದು ಹಳೆ tractor ಅಲ್ಲೇ ಇತ್ತು. ನೋಡಿ ಒಂಥರ ಸ್ವಲ್ಪ ಬೇಜಾರಾಯಿತು, ಯಾಕಂದರೆ ಇಷ್ಟು ವರ್ಷ ನಮ್ಮನೆ ಹತ್ರನೇ ಇತ್ತು. ಈಗ ನೋಡಿ ಅಲ್ಲಿ ಬೇರೆ ಎಲ್ಲ ಟ್ರ್ಯಾಕ್ಟರ್ಗಳ್ಗಿಂತ ನಮ್ಮ ಟ್ರ್ಯಾಕ್ಟರೇ ನನಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಲಕ್ಷಣವಾಗಿ ಅಂತ ಹೇಳ್ತಾರಲ್ಲ ಹಾಗೆ ನಮ್ಮ tractor ನನಗೆ ಕಾಣಿಸ್ತಾ ಇತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನಮ್ಮ tractor. ಅಲ್ಲಿ ಬೇರೆ ಟ್ರ್ಯಾಕ್ ಹಳೆ ಗಾಡಿಗಳೆಲ್ಲ ನಿಂತಿದೆ, ಸೆಕೆಂಡ್ ಹ್ಯಾಂಡ್ ಗಾಡಿಗಳು, ಅವೆಲ್ಲದಕ್ಕೂ ಕಂಪೇರ್ ಮಾಡಿದರೆ ನನಗೆ ನಮ್ಮ tractor ತುಂಬಾ ಇಷ್ಟ ಆಯಿತು. ನಾನೇ ಲಾಸ್ಟಿಗೆ ಫೈನಲಿ ಲಾಸ್ಟಲ್ಲಿ ನಾನೇ ಪೂಜೆ ಮಾಡಿ ಕಳಿಸಿದ್ದು. ಸೊ ಫ್ರೆಂಡ್ಸ್, ಇದು ನಮ್ಮ ಹಳೆ ವೆಹಿಕಲ್ಲು. ಶೋರೂಮ್ ನೋಡ್ಬೋದು ನೀವು, ಈ ಥರ ಇದೆ. ಇಲ್ಲೆಲ್ಲ ಫಿಟ್ಟಿಂಗು ಅಥವಾ ಸರ್ವಿಸ್ಗೆಲ್ಲ ಬಿಟ್ಟಿರ್ತಾರಲ್ಲ ಅದೆಲ್ಲ ಇಲ್ಲಿ ಮಾಡ್ತಾರೆ. ಹಾಗೆ ನೋಡಿ ಎಕ್ಸ್ಟ್ರಾ ಪಾರ್ಟ್ಸ್ ಎಲ್ಲ ಇಲ್ಲೇ ಇಟ್ಟಿದ್ದಾರೆ ಫಿಟ್ಟಿಂಗ್ ಮಾಡೋ ಅಂಥವು. ಈಗ ನೆಕ್ಸ್ಟ್ ಈ ಕಡೆ ನೋಡಿಬಿಟ್ರೆ ನೀವು ಹೊಸ ಟ್ರ್ಯಾಕ್ಟರ್ಗಳ್ನ ನಿಲ್ಲಿಸಿದ್ದಾರೆ. ಇದರಲ್ಲಿ ನಾವು ಸೆಲೆಕ್ಟ್ ಮಾಡಬೇಕು ಅಂದರೆ ನಮ್ಗೆ ಯಾವ ಗಾಡಿ ಇಷ್ಟ ಆಗುತ್ತೆ, ಹಾಗೆ ನಮಗೆ ಟೈರ್ ಯಾವ ರೀತಿ ಬೇಕು, ಸೆಲೋ ಬೇಕಾ ಅಥವಾ ಎಮ್ ಆರ್ ಎಫ್ ಬೇಕಾ, ಅಪೋಲೋ ಬೇಕಾ. ಸಾರಿ, ಸೆಲೋ ಅನ್ನೋದು ಟೈರ್ ಇರೋಲ್ಲ ಅಂದ್ಕೊತೀನಿ. Apollo Apollo and M R F, CEAT ಈ ಥರದ್ದು ಟೈರ್ಗಳಿರ್ತಲ್ಲ, ಸೊ ಯಾವ ಥರದ್ದು ಬೇಕು ಆ್ಯಂಡ್ ಯಾವ ವೇರಿಯಂಟು ಮತ್ತು ಯಾವ ಗಾಡಿ ನಮಗೆ ಲೈಕ್ ಆಗುತ್ತೆ ಅದು ಸೆಲೆಕ್ಟ್ ಮಾಡೋದು. ಕಾರ್ಗಳಾದರೆ ಆ ಥರ ಸೆಲೆಕ್ಟ್ ಮಾಡೋದು ಇರಲ್ಲ, ಜಸ್ಟ್ ನಾವು ಮಾಡೆಲ್ ಸೆಲೆಕ್ಟ್ ಮಾಡೋದು, ಅವರೇ ರೆಡಿ ಮಾಡಿ ತಂದು ಕೊಡ್ತಾರೆ. ಇದು ಹಾಗಲ್ಲ. ಸೊ ನಮ್ಮ ಡ್ಯಾಡಿ ಬಂದುಬಿಟ್ಟು ಫಿಫ್ಟಿ ಫಾರ್ಟಿ ಟೂದು ಬುಕ್ ಮಾಡಿದರು ಬುಕ್ ಮಾಡಿದ್ರಂತೆ. ಅದಕ್ಕೂ ಇದಕ್ಕೂ ಫಾರ್ಟಿ ತೌಸಂಡ್ ಏನೋ ಡಿಫ್ರೆನ್ಸ್ ಇದೆ, ಫ ಅಂದರೆ ಫಾರ್ಟಿ ಫೈವ್ಗೂ ಫಾರ್ಟಿ ಟೂಗೂ. ಬಟ್ ನಮಗೆ ಅಲ್ಲೋಗಿ ನೋಡಿದಾಗ ನಮಗೆ ಫಾರ್ಟಿ ಫೈವೇ ಲೈಕ್ ಆಯಿತು. ಹಾಗಾಗಿ ಸಡನ್ನಾಗಿ ನಾವು ಪ್ಲ್ಯಾನ್ನ ಚೇಂಜ್ ಮಾಡಿದ್ವಿ. ಆಲ್ರೆಡಿ ಎಲ್ಲ ಬುಕ್ ಆಗಿತ್ತು, ಆದ್ರೂ ಸಹ ಇಲ್ಲಿ tractor ಇದ್ದಿದ್ದರಿಂದ ನಮಗೆ ಅವರು ಕೊಡ್ತೀವಿ, ಓಕೆ ಡೆಲಿವರಿ ಕೊಡ್ತೀವಿ ಅಂತ ಹೇಳಿದರು. ನಮಗೆ ಫಾರ್ಟಿ ಫೈವೇ ಇಷ್ಟ ಆಯಿತು. ಸ್ವಲ್ಪ ಅಷ್ಟೇ ಫೀಚರ್ಸು ಚೇಂಜಸ್ ಇರೋದು, ಬಟ್ ಆದರೂ ನಮಗೆ ಫಾರ್ಟಿ ಫೈವ್ ಲೈಕ್ ಆಯಿತು ಅಂತೇಳಿ ಸೆಲೆಕ್ಟ್ ಮಾಡಿದ್ವಿ. ನೋಡಿ ಫ್ರೆಂಡ್ಸ್, ಫಾರ್ಟಿ ಫೈವ್ ಗಾಡಿ ಇದನ್ನೇ ನಾವು ಸೆಲೆಕ್ಟ್ ಮಾಡಿರೋದು. ಸೊ ತುಂಬಾ ಟ್ರ್ಯಾಕ್ಟರ್ಸ್ ಇತ್ತು, ಅದರಲ್ಲಿ ಸೆಲೆಕ್ಟ್ ಮಾಡ್ತಾಯಿದ್ರು. ಅಂದರೆ ಕುತ್ಕೊಂಡೆಲ್ಲ ನೋಡ್ತಾಯಿದ್ರು. ಇದಕ್ಕೆ ಬಂಪರ್ ಎಲ್ಲ ಫಿಟ್ ಆಗಿದೆ, ಅದು ಬೇರೆಯವ್ರದ್ದು ಎಮ್ ಆರ್ ಎಫ್ ಟೈರ್ ಇದೆ, ಅದು ಬೇರೆಯವ್ರದ್ದಂತೆ ಗಾಡಿ, ನಮ್ಗೆ ಗೊತ್ತಿದ್ದಿಲ್ಲ. ಸೊ ನಮಗೂ ನಮಗೆ ಅಪೋಲೋ ಟೈರಿಂದು ಗಾಡಿ ಸಿಕ್ತು. ಹಾಗೆ ಬಂಪರು ನಮಗೆ ಅಷ್ಟೊಂದು ಹೆವಿದೆಲ್ಲ ಬೇಡ, ಕಟ್ಟಿಂಗಲ್ಲೆಲ್ಲ ಟರ್ನ್ ಆಗೋಕ್ಕಾರ ಇದಾಗುತ್ತೆ, ನಾವು ಸಿಂಪಲ್ ಆಗಿರೋ ಬಂಪರ್ನ ಹಾಕ್ಸ್ಕೊಂಡ್ವಿ. ಇದು ಬಂದುಬಿಟ್ಟು ತುಂಬ ಹೆವಿ ಇದೆ ಬಂಪರು. ನನಗೆ ಈ ಥರ ಓಲ್ಡ್ ಮಾಡಲೆಲ್ಲ ಅಷ್ಟು ಬಂಪರ್ ಲೈಕ್ ಆಗಲಿಲ್ಲ, ಆ್ಯಂಡ್ ತುಂಬ ಹೆವಿ ಒಂಥರ ಚೆನ್ನಾಗಿ ಕಾಣಿಸಲ್ಲ ಅಂತೇಳಿ ಮನೇಲಿ ಡಿಸೈಡ್ ಆದರು. ನೋಡಿ ಇದೇ ಇದನ್ನೇ ನಾವು tractor ಸೆಲೆಕ್ಟ್ ಮಾಡಿದ್ದು. ಫೈನಲಿ ವಾಶ್ ಆಯಿತು.
ಸೊ ಕೊಡಬೇಕಾದ್ರೆ ಎಲ್ಲ ವಾಶ್ ಮಾಡಿ ಎಲ್ಲ ನೀಟಾಗಿ ಚೆಕ್ ಮಾಡಿಬಿಟ್ಟು ಕೊಡ್ತಾರೆ ಅಲ್ವಾ. ಸೊ ನೋಡಿ, ಇದೆ ಅಪೋಲೋ ಟೈರು, ಹಾಗೆ John Deere tractor fifty forty five ವೇರಿಯಂಟ್ನ ನಾವು ಪರ್ಚೇಸ್ ಮಾಡಿದ್ವಿ ಫೈನಲಿ. ಫ್ರೆಂಡ್ಸ್, ಇದ್ರ ಪ್ರೈಸ್ ಬಂದುಬಿಟ್ಟು ಟೆನ್ ಲ್ಯಾಕ್ ಫಿಫ್ಟಿ ತೌಸಂಡ್ ಆಗುತ್ತೆ. ಫಿಫ್ಟಿ ಫಾರ್ಟಿ ಫೈದು ಶಿವಮೊಗ್ಗ ಶೋರೂಮ್ನಲ್ಲಿ ಟೆನ್ ಲ್ಯಾಕ್ ಫಿಫ್ಟಿ ತೌಸಂಡ್ ಇತ್ತು. ಸೊ ಚೆನ್ನಾಗಿದೆ ಕಲರು, ಗ್ರೀನು, ಹಾಗೆ ತುಂಬ ಎಲ್ಲ ತಿಳ್ಕೊಂಡ್ಬಿಟ್ಟು ನಾವು ಈ ಬ್ರ್ಯಾಂಡಿಗೆ ಸೆಲೆಕ್ಟ್ ಮಾಡಿದ್ವಿ ಫೈನಲಿ. ತುಂಬ ಚೆನ್ನಾಗಿದೆ ಈ tractor ಆ್ಯಂಡ್ ಫೀಚರ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತಾ ಇದ್ದರು. ಹಾಗೆ ನಮ್ಮ ಮನೆಯಲ್ಲಿ ಓನ್ ಯೂಸ್ ಆಗಿರೋದ್ರಿಂದ ತುಂಬಾ ಗಾಡಿಗಳು ಯಾವ ಹಾಳಾಗಲ್ಲ, ಬೈಕ್ ಆಗಿರ್ಬೋದು. ನಮ್ಮ ಮನೆಯಿಂದ ಯಾವುದಾದ್ರೂ ವಸ್ತುಗಳನ್ನ ಸೇಲ್ ಮಾಡ್ತೀವಲ್ಲ, ಅವರೆಲ್ಲ ಅದೇ ಹೇಳ್ತಾರೆ, ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದೀರಾ, ಓನ್ ಯೂಸು, ಬೇರೆ ಯಾರಿಗೂ ಕೊಡೋದಿಲ್ಲ, ನಮ್ಮದು ಓನ್ ಯೂಸ್ ಆಗಿರುತ್ತೆ, ತುಂಬ ಚೆನ್ನಾಗಿ ಇಟ್ಕೊಳ್ತಾರೆ ನಮ್ಮ ಮನೇಲಿ ವೆಹಿಕಲ್ಸ್ನೆಲ್ಲ. ನಮ್ಮ ಡ್ಯಾಡಿ ಸರ್ವಿಸ್ ಟೈಮಿಗೆ ಎಲ್ಲ ಕರೆಕ್ಟಾಗಿ ಸರ್ವಿಸು, ಹಾಗೆ ಎಲ್ಲ ಕರೆಕ್ಟಾಗಿ ಇನ್ಶೂರೆನ್ಸ್ ಎಲ್ಲ ಪೇ ಮಾಡ್ತಾರೆ ಅವರು, ಯಾವುದನ್ನು ಡ್ಯೂ is ಉಳಿಸ್ಕೊಳೋದಿಲ್ಲ. ಸೊ ನೋಡ್ತಾ ಇರ್ಬೋದು ನೀವು, ಫೈನಲಿ ಈ tractor ನ ನಾವು ಸೆಲೆಕ್ಟ್ ಮಾಡಿದ್ವಿ. ಈಗ ಪೂಜೆ ಮಾಡಬೇಕಾಗಿತ್ತು. ಸೊ ನಾವು ಮುಹೂರ್ತ ಕೇಳಿಸ್ಕೊಂಡು ಬಂದಿದ್ವಿ. Ten o'clock to eleven o'clock ಒಳಗಡೆನೇ ಬಿಡಿಸ್ಬೇಕು ಅಂತೇಳಿ ಹೇಳಿದರು. ಹಾಗಾಗಿ ಸ್ವಲ್ಪ ಅರ್ಜೆಂಟ್ ಮಾಡಿದ್ವಿ. ಅಲ್ಲೆಲ್ಲ ಮುಂದ್ಗಡೆ ಡೆಕೋರೇಷನ್ ಮಾಡ್ತಾಯಿದ್ರು. ಅದು ಸ್ವಲ್ಪ ಸಿಂಪಲ್ಲಾಗೇ ಮಾಡಿರಿ, ನಮಗೆ ಟೈಮ್ ಆಗ್ತಾ ಇದೆ ಅಂತ ನಾವು ಹೇಳಿದ್ವಿ. ಅದಕ್ಕೆ ಅರ್ಜೆಂಟ್ ಅರ್ಜೆಂಟಲ್ಲಿ ಅವರು ಸ್ವಲ್ಪನೇ ಡೆಕೋರೇಷನ್ ಮಾಡಿದರು tractor ಗೆ. It's okay ಅಂಥೇಳಿ ನಾವು ಡಿಸೈಡ್ ಆದ್ವಿ. Because ನಾವು ಶೋರೂಮ್ ಓಪನ್ ಆಗೋದೇ ನೈನ್ ಥರ್ಟಿ, ಮತ್ತು ನಾವು ಅಲ್ಲೆಲ್ಲ tractor ಸೆಲೆಕ್ಟ್ ಮಾಡಿ ಅದು ಹೊರಗೆ ತೆಗೆದು ವಾಶ್ ಆಗಿಬಿಟ್ಟು ಬರೋ ಅಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ. ಅದು ಲೇಟ್ ಆಗೇ ಹೋಯಿತು, ಟೆನ್ ಫಾರ್ಟಿ ಫೈವ್ ಆಯಿತು. ನೀವು ನೋಡ್ತಾ ಇರ್ಬೋದು ಡೀರ್ ಸಿಂಬಲ್ಲು. ತುಂಬಾ ಚೆನ್ನಾಗಿದೆ tractor, ನನಗಂತೂ ತುಂಬಾ ಇಷ್ಟ ಆಯಿತು. ಅದಕ್ಕೆ ಅರ್ಜೆಂಟ್ ಅರ್ಜೆಂಟಾಗಿ ಪೂಜೆ ಮಾಡ್ತಾಯಿದ್ವಿ. ಈ ಅಣ್ಣನೇ ಆ್ಯಕ್ಚುಲಿ ನಮಗೆ tractor ನ ಕೊಡಿಸಿದ್ದು. ಈ ಅಣ್ಣನ ಹೆಸರು ಸತೀಶ್ ಅಂತ ಹೇಳಿ. ಅಂದರೆ ಅದೇ ಫೀಚರ್ಸ್ ಎಲ್ಲ ಎಕ್ಸ್ಪ್ಲೈನ್ ಮಾಡಿ ಇದು ಮಾಡ್ತಾರಲ್ಲ ಆ ಥರ. ಸೊ ಇವರೇ ಪೂಜೆ ಮಾಡ್ತಾ ಇದ್ದಾರೆ. ವಿಭೂತಿ ಎಲ್ಲ ಹಚ್ಚಿ ಪೂಜೆ ಸಾಮಾನು ಪ್ರತಿಯೊಂದನ್ನು ಅವರೇ ತೊಗೊಂಡು ಬಂದಿದ್ದರು. ಸೊ ಫೈನಲಿ ತುಂಬಾ ಖುಷಿಯಾದಂತಹ ಟೈಮ್ ಅಂತಲೇ ಹೇಳ್ಬೋದು, ತುಂಬಾ ಹ್ಯಾಪಿ ಮೂಮೆಂಟ್ ಅಂತಲೇ ಹೇಳ್ಬೋದು. Because ಯಾರಿಗೇ ಆಗಲಿ ಒಂದು ಏನಾದರೂ ಒಂದು ಪರ್ಚೇಸ್ ಮಾಡ್ತಾಯಿದ್ದೀವಿ ಅಂದರೆ ಸಖತ್ ಖುಷಿ ಆಗುತ್ತೆ ಅಲ್ವಾ. ಅದು ಚಿಕ್ಕ ಸೈಕಲ್, ಚಿಕ್ಕವರಿದ್ದಾಗ ಸೈಕಲಿಂದ ಹಿಡಿದು ಸ್ಕೂಟಿ, ಬೈಕು, ಕಾರು ಪ್ರತಿಯೊಂದು ಅಷ್ಟೇ ತುಂಬಾ ಖುಷಿಯಾದಂತಹ ವಿಚಾರ.
ನನಗೆ tractor ಕ್ಕಿಂತ ನಮ್ಮ ಕಾರು ತೊಗೋಬೇಕಾದ್ರೆ ತುಂಬಾ ಖುಷಿಯಾಗಿತ್ತು. tractor ಇಂದು ಅಷ್ಟೊಂದೇನು, because ನಾವಿದು ಓಡ್ಸಲ್ಲ, ಅದಕ್ಕೂ ಏನೋ ಗೊತ್ತಿಲ್ಲ. tractor ಕ್ಕಿಂತ ನನಗೆ ನಮ್ಮ ಕಾರ್ ತಗೊಳ್ಳುವಾಗ ತುಂಬಾ ಹ್ಯಾಪಿ, ತುಂಬಾ ಖುಷಿ ಆಗ್ತಾಯಿತ್ತು ಅಂತಲೇ ಹೇಳ್ಬೋದು. ಬಟ್ ನಮ್ಮನೇಲಿ ಎಲ್ರಿಗೂ ತುಂಬಾ ಖುಷಿ ಇದೆ tractor ತಗೊಳ್ತಾ ಇರೋದು, ನನಗೂ ಖುಷಿ ಇದೆ. ಬಟ್ ಅದೊಂದು ಎಕ್ಸೈಟ್ಮೆಂಟು ಅದೆಲ್ಲ ಇರ್ ಇರಲಿಲ್ಲ tractor ತಗೊಳ್ಳುವಾಗ ಇತ್ತು, ಬಟ್ ಇವಾಗ ಅಷ್ಟೊಂದೇನು ಇಲ್ಲ ಅಂತಲೇ ಹೇಳ್ಬೋದು. ಆ್ಯಂಡ್ ಹೂವಿನ ಹಾರ ಎಲ್ಲ ಪ್ರತಿಯೊಂದು ಶೋರೂಮ್ನವರೇ ಕೊಟ್ಟಿದ್ದರು. ಫ್ಲವರ್ಸು ಎಲ್ಲ ಡೆಕೋರೇಟ್ ಮಾಡ್ತಾಯಿದ್ದಾರೆ, ಇನ್ನೂ ಚೆನ್ನಾಗಿ ಡೆಕೋರೇಟ್ ಮಾಡ್ತಾಯಿದ್ರು. ಬಟ್ ನಮಗೆ ಟೈಮ್ ತುಂಬಾ ಕಡಿಮೆ ಇತ್ತು, ಹಾಗಾಗಿ ಬೇಗ ಬೇಗ ಮಾಡಿ ಅಂತ ಹೇಳಿದ್ವಿ. ಸೊ ಬೇಗ ಬೇಗ ಮಾಡ್ತಾಯಿದ್ದಾರೆ ಡೆಕೋರೇಷನ್ನು. ಸೊ ಯಾರ್ದೆಲ್ಲ ಮನೆಗಳಲ್ಲಿ ಈ tractor ಇದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಯಾರಾದರೂ tractor ತೊಗೋಬೇಕು ಅನ್ನೋರು ಏನಾದರೂ ಇದ್ದರೆ ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ಫುಲ್ ಆಗ್ಬೋದು ಅಂತ ಮಾಡ್ತಾಯಿದ್ದೀನಿ. ಬಟ್ ನನಗಿದ್ರಲ್ಲೆಲ್ಲ ಫೀಚರ್ಸ್ ಆ್ಯಂಡ್ ಎಕ್ಸ್ಪೀರಿಯನ್ಸ್ ಏನೂ ಗೊತ್ತಿಲ್ಲ, ಬಾಯ್ಸಿಗಾದರೆ ಗೊತ್ತಿರುತ್ತೆ. ನನಗೆ ಎಷ್ಟು ಗೊತ್ತು ಅಷ್ಟು ಮಾತ್ರನೇ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೋದು. ಹೂವಿನ ಹಾರ ಎಲ್ಲ ಕಟ್ತಾ ಇದ್ದಾರೆ. ಸೊ ತುಂಬಾ ಅರ್ಜೆಂಟ್ ಅರ್ಜೆಂಟ್ ಆಗೋಯಿತು, ಹಾಗಾಗಿ ನಾನು ಸಹ ಫೋಟೋನು ತೆಗೆಸ್ಕೊಳ್ಳೋಕ್ಕಾಗಲಿಲ್ಲ. ಏನು ಮಾಡೋದು, ಆ ಟೈಮಿಂಗ್ಸ್ ಹಂಗೆ ಕೊಟ್ಬಿಟ್ಟಿದ್ರು, eleven o ten o'clock to eleven o'clock ಅಂತೇಳಿ. ನಾವು ಪ್ರತಿಯೊಂದನ್ನು ಸಹ ಎಲ್ಲ ಮುಹೂರ್ತ ಕೇಳಿಸ್ಬಿಟ್ಟೆ ಮಾಡೋದು. ಇಲ್ಲಿ ಬ್ರಾಹ್ಮಿನ್ಸ್ ಇದ್ದಾರೆ, ಅವ್ರ ಹತ್ರ ನಾವು ಮುಹೂರ್ತ ಇಟ್ಬಿಟ್ಟೆ ನಾವು ಇದು ಮಾಡೋದು. ಯಾವುದನ್ನು ಹಾಗೆ ನಮ್ಮಷ್ಟಿಗೆ ನಾವೇ ಯಾವತ್ತೂ ಮಾಡೋಲ್ಲ. ಸೊ ಅದು ಹಾಗಾಗಿ ಈಗ ಫೈನಲಿ ಕಾಯೆಲ್ಲ ಹೊಡಿತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. ತುಂಬ ಅಂದರೆ ತುಂಬಾ ಬಿಸಿಲಿತ್ತು ಫ್ರೆಂಡ್ಸ್. ಅಬ್ಬಬ್ಬಬ್ಬ ಎಷ್ಟು ಬಿಸಿಲಿತ್ತು ಅಂದರೆ ಇನ್ನು ಜಸ್ಟ್ ಮಾರ್ನಿಂಗ್ ಲೆವೆನ್ ಓ ಕ್ಲಾಕಿಗೆ ಅಲ್ಲಿ ನಿಂತ್ಕೊಳ್ಳೋಕ್ಕೆ ಆಗ್ತಾ ಇದ್ದಿಲ್ಲ. ಮೊಬೈಲೆಲ್ಲ ತುಂಬಾ ಹೀಟ್ ಆಗೋಗ್ಬಿಟ್ಟಿತ್ತು ಬಿಸಿಲಲ್ಲಿ ವೀಡಿಯೋ ಮಾಡ್ತಾ ಇದ್ನಲ್ಲ, ಹಾಗಾಗಿ ಅಷ್ಟೊಂದು ಬಿಸಿಲಿತ್ತು ಅಂತಲೇ ಹೇಳ್ಬೋದು ನೋಡಿ. ಸಖತ್ ಬಿಸಿಲಿತ್ತು. ಈ ಬಿಸಿಲಿಗೂ ಅದಕ್ಕೂ ನನಗಂತೂ ಎಲ್ಲಿಗೂ ಹೋಗಬೇಕು ಅಂತಲೇ ಅನಿಸೋದಿಲ್ಲ, ಬಟ್ ಆದರೂ ಹೋಗಲೇಬೇಕಲ್ವಾ. ಸೊ ಈ ಒಂದು ಮೂಮೆಂಟ್ನ ಮಿಸ್ ಮಾಡ್ಕೊಳ್ಳೋ ಹಾಗಿಲ್ಲ. ಅದಕ್ಕೆ ನಮ್ಮ ಡ್ಯಾಡ್ ಎಲ್ಲರೂ ಹೋಗೋಣ ಮನೆಯಲ್ಲಿ ಅಂತ ಹೇಳಿದರು, ಹಾಗಾಗಿ ಎಲ್ಲರೂ ಹೋಗಿದ್ವಿ. ಸೊ ಫೈನಲಿ ಪೂಜೆ ಆಗ್ತಾ ಬಂದಿದೆ. ಪೂಜೆ ಇನ್ನೇನು ಮುಗಿಯೋ ಟೈಮ್ ಬರ್ತಾ ಇದೆ. ಸದ್ಯ ಕರೆಕ್ಟಾಗಿ ನಾವು ಅಂದ್ಕೊಂಡಿದ್ದ ಟೈಮ್ಗೆ ಮೂವ್ ಮಾಡಿದರು. ನಮ್ಮ ಡ್ಯಾಡಿ ಹೆಸರಿನ ಮೇಲೆ ನಾವು ಕೇಳಿಸಿರೋದ್ರಿಂದ ನಮ್ಮ ನಮ್ಮ ಡ್ಯಾಡಿನೇ ಮೂವ್ ಮಾಡಿದರು. ನಮ್ಮ ಡ್ಯಾಡಿ ಏನು tractor ಏನು ಹೊಡೆಯೋದಿಲ್ಲ, ಬಟ್ ಆದರೆ ಜಸ್ಟ್ ಸ್ವಲ್ಪ ಮೂವ್ ಮಾಡಬೇಕು ಅವತ್ತು ಅಂತ ಹೇಳಿದ್ವಿ, ಹಾಗಾಗಿ ಮೂವ್ ಮಾಡ್ತಾ ಇದ್ದಾರೆ.
ಬೇರೆ ಬೇರೆ ಫ್ಯಾಮಿಲಿಗಳಲ್ಲೆಲ್ಲ ಈ ಥರ, ಅಂದರೆ ಈ ಬೇರೆ ಫ್ಯಾಮಿಲಿ ಅನ್ನೋದಕ್ಕಿಂತ ಹಳೆ ಕಾಲದಲ್ಲೆಲ್ಲ ಈ ಥರ ಒಂದು tractor ಏನಾದರೂ ಒಂದು ಮನೆಗೆ ತರ್ತಾ ಇದ್ದೀವಿ ಅಂದರೆ ತುಂಬ ಜನ ಎಲ್ಲರೂ ಹೋಗ್ತಾಯಿದ್ರು ಶೋರೂಮ್ಗೆ, ತುಂಬ ಜನ ಇರ್ತಿದ್ರು. ಬಟ್ ನಮ್ಮ ಫ್ಯಾಮಿಲಿಯಲ್ಲಿ ನಾವು ಯಾವುದಕ್ಕೂ ಆ ರೀತಿ ತುಂಬ ಜನ ಎಲ್ಲ ಇದು ಮಾಡೋಕ್ಕೆ ಹೋಗಲ್ಲ, ಜಸ್ಟ್ ನಮ್ಮ ಫ್ಯಾಮಿಲಿ ಅಷ್ಟೇ ಆ ರೀತಿಯೇ ಇದು ಮಾಡ್ತೀವಿ. ಇವಾಗ ನಮ್ಮ ಮಮ್ಮಿಯವರು ಡ್ಯಾಡಿನೂ ಸಹ ಪೂಜೆ ಮಾಡ್ತಾ ಇದ್ದಾರೆ. ನಮ್ಮ ಮನೇಲಿ ಸಿಂಪಲ್ ಯಾವಾಗಲೂ ಅಷ್ಟೇ, ನಾವಷ್ಟೇ ಹೋಗ್ತೀವಿ. ಇನ್ನು ಊರಿಗೆ ಬಂದ ಮೇಲೇ ಎಲ್ಲರೂ ನೋಡ್ತಾರೆ. ಸೊ Finally tractor move ಆಗುತ್ತೆ, ಮೂವ್ ಮೂವ್ ಮಾಡ್ತಾ ಇದ್ದಾರೆ ಡ್ಯಾಡಿ. ತುಂಬಾ ಖುಷಿಯಾದಂತಹ ಮೂಮೆಂಟ್ ಇದು. ತುಂಬ ದಿನ ಆಗಿತ್ತಲ್ಲ, ಅಭ್ಯಾಸ ತಪ್ಪಿದೆ, ಹಾಗಾಗಿ ಸೊ ಗೈಡ್ ಮಾಡ್ತಾಯಿದ್ರು ಅಲ್ಲಿರೋರು ಈ ರೀತಿ ಅಂತೇಳಿ. ಸೊ Finally ನಮ್ಮ ಲೈಫಲ್ಲಿ ಇದು ಒಂದು ಏನಂತ ಹೇಳ್ತಾರೆ, ಖುಷಿಯಾದಂತಹ ಮೆಮೊರಿ, ಖುಷಿಯಾದಂತಹ ಮೂಮೆಂಟ್ ಅಂತಲೇ ಹೇಳ್ಬೋದು. ಯಾರಿಗೇ ಆಗಲಿ ಫ್ಯಾಮಿಲಿಯಲ್ಲಿ ಏನಾದರೂ ಒಂದು ಪರ್ಚೇಸ್ ಮಾಡ್ತಾಯಿದ್ದೀವಿ ಅಂದರೆ ಖುಷಿ ಇದ್ದೇ ಇರುತ್ತೆ ಅಲ್ವಾ. ನಮಗೂ ಸಹ ತುಂಬಾ ಖುಷಿ ಇದೆ ಈ tractor. ಹಾಗೇ ಇದರಿಂದ ನಮ್ಗೆ ಎಷ್ಟೊಂದು ಬೆನಿಫಿಟ್ ಬೆನಿಫಿಟ್ ಅನ್ನೋದಕ್ಕಿಂತ ಇದು ನಮ್ಮ ಫ್ಯಾಮಿಲಿ ಮೆಂಬರಲ್ಲಿ ಒಂದು ಅನ್ನೋ ರೀತಿ ನಾವು ಟ್ರೀಟ್ ಮಾಡ್ತೀವಿ. Because ಇದರಿಂದ ತುಂಬಾ ಕೆಲಸ ಆಗುತ್ತೆ, ತುಂಬ ಅಂದರೆ ತುಂಬ ಅಂತಲೇ ಹೇಳ್ಬೋದು. ಇದು tractor ಇಲ್ಲ ಅಂದರೆ ಕೆಲಸಗಳು ನಡೆಯೋದೇ ಇಲ್ಲ ಫಾರ್ಮಸಿಂದು. ಸೊ Finally ಈ ವ್ಲಾಗ್ನ ಮುಗಿಸುವಂತಹ ಸಮಯ ಬಂತು. ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ, ಹಾಗೆ ನಿಮಗೇನಾದರೂ ಹೆಲ್ಪ್ಫುಲ್ ಅನ್ನೋದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. So thank you so much friends for watching this video. ಹೀಗೆ ನಮ್ಮನ್ನ ಸದಾ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಯಾರೆಲ್ಲ subscribe ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು subscribe ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಇಷ್ಟೊತ್ತು ಕಂಪ್ಲೀಟಾಗಿ ನನ್ನ ವಿಡಿಯೋನ ಯಾರ್ಯಾರು ನೋಡಿದ್ದೀರಾ ಅವರಿಗೆಲ್ಲ thank you so much. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.